ಗಾಂಧೀಜಿ ಮರಿ ಮೊಮ್ಮಗನ ಮೇಲೆ ದಾಳಿ ಮಾಡಿದ RSS ಬಿಜೆಪಿ ಕಾರ್ಯಕರ್ತರು. RSS ಮತ್ತು ಬಿಜೆಪಿ ಎಂದಿಗೂ ತಮ್ಮನ್ನ ಟೀಕಿಸೋದನ್ನ ಸ್ವೀಕರಿಸೋದಿಲ್ಲ ಮತ್ತು ಅವುಗಳ ಕಾರ್ಯಕರ್ತರು ಅತಿರೇಕದಿಂದ ಪ್ರತಿಕ್ರಿಯಿಸೋದು ಹೊಸ್ತಲ್ಲ. ಆದರೆ Kerala ದಂತಹ ರಾಜ್ಯದಲ್ಲೂ ಇದು ನಡೆಯುವಷ್ಟಾಗಿರೋದು ಸಂಘದ ವಿಷ ಎಲ್ಲೆಲ್ಲೂ ವ್ಯಾಪಿಸಿಬಿಟ್ಟಿದೆ ಅನ್ನೋದಕ್ಕೆ ನಿದರ್ಶನ. ಮಹಾತ್ಮ ಗಾಂಧಿಯವರ ಮರಿ ಮೊಮ್ಮಗ ತುಷಾರ್ ಗಾಂಧಿಯವರ ವಿರುದ್ಧ ತಿರುವನಂತಪುರದ ಹೊರವಲಯದಲ್ಲಿರುವ ನೆಯ್ಯಟ್ಟಿಂಕರ ಬಳಿ ಬುಧವಾರ ಸಂಜೆ RSS ಮತ್ತು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ತುಷಾರ್ ಗಾಂಧಿ ಅವರು ಖ್ಯಾತ ಗಾಂಧಿವಾದಿ ದಿವಂಗತ ಗೋಪಿನಾಥನ್ ನಾಯರ್ ಅವರ ಪ್ರತಿಮೆ ಅನಾವರಣಗೊಳಿಸೋಕೆ ಅಲ್ಲಿಗೆ ಆಗಮಿಸಿದ್ರು. ಶಿವಗಿರಿ ಮಠದ ಆಹ್ವಾನದ ಮೇರೆಗೆ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಗಾಂಧಿಯವರು ಶ್ರೀ ನಾರಾಯಣ ಗುರುಗಳು ಮತ್ತು ಮಹಾತ್ಮ ಗಾಂಧಿಯವರ ಐತಿಹಾಸಿಕ ಭೇಟಿಯ ನೂರನೇ ವಾರ್ಷಿಕೋತ್ಸವದ ಸ್ಮರಣಾರ್ಥ ಭಾಷಣದಲ್ಲಿ RSS ಮತ್ತು ಬಿಜೆಪಿ ಎಂಬ ಕ್ಯಾನ್ಸರ್ ದೇಶದ ಆತ್ಮವನ್ನ ದುರ್ಬಲಗೊಳಿಸಿದೆ ಅಂತ ಹೇಳಿದ್ರು. ಸಂಘ ಪರಿವಾರ ದೇಶದ ಆತ್ಮವನ್ನ ಕ್ಯಾನ್ಸರ್ ಆಗಿ ಕಾಡ್ತಿದೆ ಅಂತ ಅವರು ಆರೋಪಿಸಿದ್ರು. ಸಂಘ ಪರಿವಾರದ ವಿರುದ್ಧದ ಗಾಂಧಿಯವರ ಹೇಳಿಕೆಯಿಂದ ಆಕ್ರೋಶಗೊಂಡ RSS ಮತ್ತು ಬಿಜೆಪಿ ಕಾರ್ಯಕರ್ತರು ಘೋಷಣೆಗಳನ್ನ ಕೂಗಿ ಅವರ ಕಾರನ್ನ ತಡೆದು ಆ ಪ್ರದೇಶದಲ್ಲಿ ಉದ್ವಿಗ್ನತೆ ಸೃಷ್ಟಿಸಿದ್ರು. ಕಾರ್ಯಕ್ರಮದ ನಂತರ RSS ಕಾರ್ಯಕರ್ತರು ತುಷಾರ್ ಗಾಂಧಿಯವರ ಕಾರನ್ನ ಅಡ್ಡಗಟ್ಟಿ ಮುತ್ತಿಗೆ ಹಾಕಿದ್ರು. ಗಾಂಧಿಯವರನ್ನ ಘೇರಾವ್ ಮಾಡಿದ ಪ್ರತಿಭಟನಾಕಾರರು RSS ವಿರುದ್ಧ ಮಾಡಿದ ಭಾಷಣ ಹಿಂತೆಗೆದುಕೊಳ್ಳುವಂತೆ ಒತ್ತಾಯಿಸಿದ್ರು. ತುಷಾರ್ ಗಾಂಧಿ ಅವರನ್ನ RSS ಮತ್ತು ಬಿಜೆಪಿ ಕಾರ್ಯಕರ್ತರು ಅಕ್ರಮವಾಗಿ ವಶಕ್ಕೆ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳಲಾಗಿತ್ತು. ಘಟನೆ ವೇಳೆ ಸ್ಥಳದಲ್ಲಿ ಹೆಚ್ಚಿನ ಪೊಲೀಸರು ಇರಲಿಲ್ಲ ಅನ್ನೋ ಮಾಹಿತಿ ಇದೆ. ತುಷಾರ್ ಗಾಂಧಿ ಅವರು ವಾಹನದಿಂದ ಇಳಿದು ಪ್ರತಿಭಟನಾಕಾರರನ್ನ ಎದುರಿಸಿದ್ರು ಮತ್ತು ತಮ್ಮ ಹೇಳಿಕೆ ಹಿಂಪಡೆಯೋಕೆ ಸ್ಪಷ್ಟವಾಗಿ ನಿರಾಕರಿಸಿದ್ರು. RSS ಮುರ್ದಾಬಾದ್, ಗಾಂಧೀಜಿ ಜಿಂದಾಬಾದ್ ಅಂತ ತುಷಾರ್ ಗಾಂಧಿ ಘೋಷಣೆ ಕೂಗಿದ್ರು. ತಮ್ಮ ರಾಜಕೀಯ ನಿಲುವನ್ನ ಸ್ಪಷ್ಟಪಡಿಸಿದ ನಂತರ ತುಷಾರ್ ಗಾಂಧಿ ಆ ಪ್ರದೇಶವನ್ನ ಬಿಟ್ಟು ತೆರಳಿದ್ರು ಅಂತ ವರದಿಯಾಗಿದೆ. ತುಷಾರ್ ಗಾಂಧಿ ಅವರೊಂದಿಗೆ RSS ನಡೆದುಕೊಂಡ ರೀತಿ ವ್ಯಾಪಕ ಪ್ರತಿಭಟನೆಗೆ ಕಾರಣವಾಗಿದೆ. ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳಿಂದ ಪಕ್ಷಾತೀತ ಪ್ರತಿಭಟನೆ ವ್ಯಕ್ತವಾಯಿತು. ವಿರೋಧ ಪಕ್ಷದ ನಾಯಕ ವಿ ಡಿ ಸತೀಶನ್ ಅವರು RSS ನ ಕ್ರಮವನ್ನ ಖಂಡಿಸಿದ್ದಾರೆ. ತುಷಾರ್ ಗಾಂಧಿ ಅವರನ್ನ ತಡೆಯೋದು ಮಹಾತ್ಮ ಗಾಂಧಿ ಅವರನ್ನ ಅವಮಾನಿಸಿದಂತೆ ಅಂತ ಹೇಳಿದ್ದಾರೆ. RSS Kerala ನಾಚಿಕೆ ಪಡುವಂತೆ ಮಾಡಿದೆ ಮತ್ತದು ತನ್ನ ನಿಜವಾದ ಬಣ್ಣವನ್ನ ತೋರಿಸಿದೆ ಅಂತ ಅವರು ಟೀಕಿಸಿದ್ದಾರೆ. ಸಿಪಿಐ ರಾಜ್ಯ ಕಾರ್ಯದರ್ಶಿ ಬಿನೋಯ್ ವಿಶ್ವಂ ಮಹಾತ್ಮ ಗಾಂಧಿ ಮತ್ತು ಸ್ವಾತಂತ್ರ್ಯ ಚಳವಳಿಯ ಬಗ್ಗೆ RSS ನ ತಿರಸ್ಕಾರ ಮತ್ತೊಮ್ಮೆ ಕಂಡಂತಾಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಊಳಿಗಮಾನ್ಯ ವಸಾಹತುಶಾಹಿ ವ್ಯವಸ್ಥೆಯನ್ನ ಸಂಘ ಬೆಂಬಲಿಸುತ್ತೆ ಅನ್ನೋದು ತುಷಾರ್ ಗಾಂಧಿಯವರ ವಿರುದ್ಧದ ಅದರ ನಡವಳಿಕೆಯಿಂದ ಸ್ಪಷ್ಟವಾಗಿದೆ ಅಂತ ಹೇಳಿದ್ದಾರೆ. RSS ಸ್ವಾತಂತ್ರ್ಯ ಚಳುವಳಿಯ ದ್ರೋಹಿಯಾಗಿದೆ. ದೇಶದ ಸ್ವಾತಂತ್ರ್ಯ ಚಳುವಳಿ ಮತ್ತು ಪ್ರಜಾಪ್ರಭುತ್ವದ ಪ್ರಗತಿಯಲ್ಲಿ ಅದರ ಯಾವುದೇ ಪಾತ್ರ ಇಲ್ಲ. ಗಾಂಧಿಯವರ ಹಂತಕ ಗೋಡ್ಸೆ ಮತ್ತು ಸಾವರ್ಕರ್ ಅಂತವರನ್ನೇ ಅದು ಮೆರೆಸ್ತಾ ಬಂದಿದೆ. ಈ ಫ್ಯಾಸಿಸ್ಟ್ ವಿಡಂಬನೆಯ ವಿರುದ್ಧ Kerala ಒಂದಾಗಿ ನಿಲ್ಲಬೇಕು ಅಂತ ಅವರು ಹೇಳಿದ್ದಾರೆ. ಈ ಘಟನೆ ಕ್ಷಮಿಸಲಾಗದ ಅಪರಾಧವಾಗಿದೆ ಅಂತ ಅವರು ಟೀಕಿಸಿದ್ದಾರೆ. Kerala ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮಾಜಿ ಅಧ್ಯಕ್ಷ ವಿಎಂ ಸುಧೀರನ್ ಪ್ರಗತಿಪರ Kerala ದ ಬಗ್ಗೆ RSS ನ ತಿರಸ್ಕಾರ ತುಷಾರ್ ಗಾಂಧಿ ಅವರ ವಿರುದ್ಧದ ಅದರ ನಡೆಯಲ್ಲಿ ಸ್ಪಷ್ಟವಾಗಿ ಕಂಡುಬಂದಿದೆ ಅಂತ ಹೇಳಿದ್ದಾರೆ. ಸಂಘ ಪರಿವಾರದ ಕೃತ್ಯಕ್ಕೆ ಯಾವುದೇ ಸಮರ್ಥನೆ ಇಲ್ಲ ಅಂತ ಅವರು ಹೇಳಿದ್ದಾರೆ. ಈ ನಡುವೆ ತುಷಾರ್ ಗಾಂಧಿ ಅವರು RSS ಮತ್ತು ಬಿಜೆಪಿ ಕಾರ್ಯಕರ್ತರ ವಿರುದ್ಧ ಯಾವುದೇ ಕಾನೂನು ಕ್ರಮ ಕೈಗೊಳ್ಳೋದಿಲ್ಲ ಅಂತ ಹೇಳಿರೋದು ವರದಿಯಾಗಿದೆ. ಯಾವುದೇ ದೈಹಿಕ ಹಲ್ಲೆ ನಡೆದಿಲ್ಲ, ಅವರು ನನ್ನ ವಾಹನವನ್ನ ಮಾತ್ರ ನಿಲ್ಲಿಸಿದ್ರು ಮತ್ತು ನಾನು ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ ಅಂತ ಅವರು ಗುರುವಾರ ಟಿವಿ ವಾಹಿನಿಗೆ ತಿಳಿಸಿರೋದಾಗಿ the new Indian express ವರದಿ ಮಾಡಿದೆ. ಗಾಂಧೀಜಿಯನ್ನ ಯಾವ ಸಿದ್ಧಾಂತ ಹತ್ಯೆ ಮಾಡಿದ್ಯೋ ಅದೇ ಸಿದ್ಧಾಂತ ಇವತ್ತು ಗಾಂಧೀಜಿ ಮರಿಮೊಮ್ಮಗನ ಮೇಲೆ ದಾಳಿ ಮಾಡಿದೆ. ಇವರಿಗೆ ತಮ್ಮ ವಿರುದ್ಧದ ಟೀಕೆಯನ್ನ ಚರ್ಚೆ, ಸಂವಾದದ ಮೂಲಕ ಎದುರಿಸುವ ವಿಶ್ವಾಸ ಇಲ್ಲ. ಹಾಗಾಗಿ ಈ ಶಕ್ತಿಗಳು ತಮ್ಮ ವಿರುದ್ಧ ಮಾತನಾಡಿದವರ ಧ್ವನಿಯನ್ನೇ ಅಡಗಿಸೋಕೆ ಯತ್ನಿಸುತ್ತೆ. Kerala ದಲ್ಲೂ ಅದೇ ಆಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.